ಇಂಥ ಉಸ್ತುವಾರಿ, ಇಂಥ MLAಗಳನ್ನು ಇಟ್ಕೊಂಡು ಇವರು ನಮ್ಮ ಬಗ್ಗೆ ಒಂದು ದಿವಸ ಕೂಡ ವಿಧಾನಸೌಧದಲ್ಲಿ ಮಾತಾಡಲ್ಲ. ಇಲ್ಲ ಸಲ್ಲದೆಲ್ಲ ಫಾಲ್ತು ವಿಚಾರದಲ್ಲೆಲ್ಲ ತಲೆ ಹಾಕ್ತಾ ಹೋಗ್ತಾರೆ. ನೋಡಿ, ನಾಚಿಕೆ ಮಾನ ಮರ್ಯಾದೆ ಇದ್ದರೆ ಹಿಂದುಳಿದ ವರ್ಗವನ್ನು ಮುಂದೆ ತರ್ತಕ್ಕಂಥ ಕೆಲಸ ಹಿಂದುಳಿದ ವರ್ಗದ ನಾಯಕರು ಮಾಡಬೇಕು. ಮೊನ್ನೆ ಆ ಗೂಗಲ್ ಹಬ್ ಏನಿದೆ ಈಗ ಆಂಧ್ರಕ್ಕೆ ಹೋಯ್ತು ಸರ್. ನಿಮ್ಮ ಬೆಂಗಳೂರಲ್ಲಿ ಫೆಸಿಲಿಟಿ ಇರಲಿಕ್ಕಿಲ್ಲ, ನಮ್ಮ ಕಲಬುರಗಿನೆಲ್ಲ ಬರಡು ಭೂಮಿ ಆಗಿದೆ, ನೆಲ ಪೂರ್ತಿ ಬರಡಿದೆ. ದೊಡ್ಡ ಕಳ್ಳನ ಕಾಯಾಗಿಂದ ಕಿತ್ತಿ ಸಣ್ಣ ಕಳ್ಳನ ಕಾಯಾಗ ಕೊಟ್ಟಂಗಾಗಿದೆ ಪರಿಸ್ಥಿತಿ. ಈ ಇಂಥ ವೇಸ್ಟ್ ಅನ್ಬೇಕು ಏನು ಅನ್ಬೇಕು, ಇಂಥ ಮಿನಿಸ್ಟ್ರುಗಳನ್ನ, ಇಂಥ ಶಾಸಕರನ್ನ, ಇವರನ್ನೆಲ್ಲ ಇಟ್ಕೊಂಡು ನಾವು ಈ ರೀತಿ ಮಾನಸಿಕ ರೀತಿ ಬದುಕೋದು ಏನು ಅವಶ್ಯಕತೆ ಇದೆ?
ಸರ್, ಇಲ್ಲಿ ಫೆಸಿಲಿಟಿ ಇಲ್ಲ ನಮ್ಮಲ್ಲಿ ಜಿಮ್ಸ್ದಾಗ.
ಅಂದ್ರೆ ಯಾವ ರೀತಿ ಫೆಸಿಲಿಟಿ?
ಇನ್ಸ್ಟ್ರೂಮೆಂಟ್ಸ್ ಇಲ್ಲ ಸರ್, ಇನ್ನ ಬಂದಿಲ್ಲ.
ಮೊನ್ನೆ ಮುಖ್ಯಮಂತ್ರಿಗಳು ಬಂದಾಗ ಹೇಳಿದರು ಕಲಬುರಗಿ ಮೆಡಿಕಲ್ ಹಬ್ ಆಗಿದೆ ಅಂತೇಳಿ. ಯಾವ ಮೆಡಿಕಲ್ ಹಬ್ ಸರ್? ಹಳೆ ರಾಜರ ಕಾಲರು ಬ್ರಿಟಿಷರು ಕಟ್ಟಿರೋ ಕಟ್ಟಡಗಳು ಇನ್ನೂ ಸಹ ಗಟ್ಟಿಯಾಗಿವೆ. ಆದರೆ ಇವ್ರು ಕಟ್ಟಿರ್ತಕ್ಕಂಥ ಕಟ್ಟಡಗಳು ಕನಿಷ್ಠ 5 ವರ್ಷ 10 ವರ್ಷನೂ ಬಾಳಲ್ಲ. ಸ್ವಾತಂತ್ರ್ಯ ಸಿಕ್ಕಾಗಿನಿಂದ ಹಿಂದುಳಿದ ಹಣೆಪಟ್ಟಿ ಹೊತ್ತಂತಹ ಕಲ್ಯಾಣ ಕರ್ನಾಟಕ ಮೊದಲು ಹೈದರಾಬಾದ್ ಕರ್ನಾಟಕ ಆಗಿತ್ತು. ಹೈದರಾಬಾದ್ ಕರ್ನಾಟಕ ಈಗ ಕಲ್ಯಾಣ ಕರ್ನಾಟಕ ಅಂತ ಮರುನಾಮಕರಣ ಆಗಿದೆ. ಆದರೆ ಕಲ್ಯಾಣ ಕರ್ನಾಟಕ ನಾಮಕರಣ ಆದಾಗ ಬಹಳಷ್ಟು ಜನರ ನಿರೀಕ್ಷೆ ಇತ್ತು, ನಮಗೆ ಹಿಂದುಳಿದ ಹಣೆಪಟ್ಟಿ ಏನಿತ್ತಲ್ಲ ಆ ಹಣೆಪಟ್ಟಿ ಹೋಗುತ್ತೆ ಅಂತಕ್ಕಂಥ ನಿರೀಕ್ಷೆ ಇತ್ತು. ಆದರೆ ಹಿಂದುಳಿದ ಹಣೆಪಟ್ಟಿಗಿಂತಲೂ ಒಂದು ದೊಡ್ಡ ಹಣೆಪಟ್ಟಿ ಈಗ ನಮಗೇನು ಸಿಗ್ತಾಯಿದೆ ಅಂದರೆ ಒಂಥರ ನಾವೇ ದಾರಿದ್ರ್ಯಕ್ಕೆ ಒಳಗಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾಕಂದರೆ ಈಗ ನೋಡ್ತಾ ಇದ್ದೀವಿ, ಮೊದಲೆಲ್ಲ ಕನಿಷ್ಠ ಪಕ್ಷ ಯಾದಗಿರಿ ಶೈಕ್ಷಣಿಕವಾಗಿ ಹಿಂದುಳಿತಾ ಇತ್ತು. ಆದರೆ ಈಗ ಕಲಬುರಗಿ ಕೂಡ SSLCಯಲ್ಲಿ ಕೊನೆಯ ಸ್ಥಾನದಲ್ಲಿದೆ, PUCಯಲ್ಲಿ ಕೆಳಗಿಂದ ಎರಡನೇ ಸ್ಥಾನದಲ್ಲಿದೆ. ಅಲ್ಲದೆ ಇದೇ ಕಲ್ಯಾಣ ಕರ್ನಾಟಕ ಭಾಗದಿಂದ ವಿವಿಧ ರಾಜ್ಯಗಳಂದರೆ ಮಹಾರಾಷ್ಟ್ರ, ತೆಲಂಗಾಣ ಮತ್ತು ಆಂಧ್ರ ಈ ಕಡೆ ಎಲ್ಲ ನಮ್ಮ ಜನ ವಲಸೆ ಹೋಗ್ತಾಯಿದ್ದಾರೆ. ಯಾಕಂದರೆ ಇಲ್ಲಿ ಉದ್ಯೋಗಗಳಿಲ್ಲ, ಉದ್ಯೋಗ ಸೃಷ್ಟಿ ಆಗ್ತಾ ಇಲ್ಲ. ಉದ್ಯೋಗ ಇರುವಂಥ ಉದ್ಯೋಗಗಳೆಲ್ಲ ಬೇರೆ ರಾಜ್ಯದವ್ರು ಬಂದು ಇಲ್ಲಿ ಆಕ್ಯುಪೈ ಮಾಡ್ತಾ ಇದ್ದಾರೆ, ಅವರಿಗೆ ಇಲ್ಲಿ ಅವಕಾಶ ಕೊಡಲಾಗ್ತಾ ಇದೆ. ಒಡಿಸ್ಸಾ, ರಾಜಸ್ಥಾನ, UPಯಿಂದ ಬಂದು ಸಹ ಜನ ಇಲ್ಲಿರ್ತಕ್ಕಂಥ ಕಾರ್ಖಾನೆಗಳಲ್ಲಿ, ಅನೇಕ ಕಾರ್ಖಾನೆಗಳಿವೆ, ಸಿಮೆಂಟ್ ಕಾರ್ಖಾನೆಗಳಿವೆ, ಪ್ಲಾಸ್ಟಿಕ್ ಕಾರ್ಖಾನೆಗಳಿವೆ, ಚೀಲ ತಯಾರಿಕೆ ಕಾರ್ಖಾನೆ, ಪ್ರತಿಯೊಂದು ಘಟ್ಟದಲ್ಲೂ ಸಹ ಬೇರೆ ರಾಜ್ಯದವರಿಗೆ ಅವಕಾಶಗಳನ್ನು ನೀಡಲಾಗ್ತದೆ. ಆದರೆ ನಮ್ಮ ಕನ್ನಡಿಗರು ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಇಲ್ಲಿನ ಅನ್ನ ನೀರು ಸೇವಿಸಿ ಇಲ್ಲಿ ತಮ್ಮ ಬದುಕನ್ನು ರೂಪಿಸ್ಕೊಳ್ಳೋದಕ್ಕೋಸ್ಕರ ಬದುಕಿರ್ತಕ್ಕಂಥವ್ರಿಗೆ ಇಲ್ಲಿ ನೌಕರಿ ಸಿಗ್ತಾ ಇಲ್ಲ. ಅಷ್ಟೇ ಅಲ್ಲ, ಕಲಬುರಗಿಯಲ್ಲಿರ್ತಕ್ಕಂಥ ಏರ್ಪೋರ್ಟ್ ಏನು ಮಾಡಿದರು, ಏರ್ಪೋರ್ಟ್ ಈಗ ಬರ್ತಾ ಬರ್ತಾ ಏರ್ಪೋರ್ಟು ಕೂಡ ಸ್ಥಗಿತವಾದಂಥ ಪರಿಸ್ಥಿತಿ ಬಂದಿದೆ. ಯಾಕಂದರೆ ಕಡೆಯದಾಗಿ ಕಲಬುರಗಿಯಿಂದ ಬೆಂಗಳೂರಿಗೆ ಹೋಗ್ತಕ್ಕಂಥ ಫ್ಲೈಟು ಕೂಡ ಈಗ ಬಂದಾಗಿದೆ. ಪ್ರಯಾಣಿಕರಿಲ್ಲ ಅಂತಕ್ಕಂಥ ಒಂದು ಕಾರಣ ಒಡ್ಡಿ ಫ್ಲೈಟ್ ಕೂಡ ಬಂದಾಗಿದೆ. ಬರೀ ಈಗ ಏರ್ಪೋರ್ಟ್ ನಾಮಕೆ ವಾಸ್ತೆ, ಶೋ ಪುಟಪ್ಗೋಸ್ಕರ ಏನಂತಾರೆ, ಶೋಕೇಸ್ ಥರ ಈಗ ಏರ್ಪೋರ್ಟ್ ನಿರ್ಮಾಣ ಆಗಿದೆ.
ಉದ್ಯೋಗ ಸೃಷ್ಟಿ ಮಾಡಬೇಕಾದಂತಹ, ಇಲ್ಲಿನ ಜನರಿಗೆ ಮೂಲ ಸೌಕರ್ಯ ಕೊಡಬೇಕಾದಂತಹ ಜವಾಬ್ದಾರಿಯುತ ಸ್ಥಾನದಲ್ಲಿರ್ತಕ್ಕಂಥ ಕಲಬುರಗಿಯ ಉಸ್ತುವಾರಿ ಸಚಿವರು ಇವತ್ತು ಕಲಬುರಗಿ ಒಂಥರ ಅನಾಥವಾದರೂ ಸಹ ಕಲಬುರಗಿಯ ಬಗ್ಗೆ ಎಲ್ಲೂ ಸಹ ಚಕಾರ ಎತ್ತಲ್ಲ. ಅದು ಬಿಟ್ಟು ಬೇರೆ ಬೇರೆ ವಿಷಯಗಳಲ್ಲೆಲ್ಲ ತಲೆ ಆಡಿಸ್ತಾರೆ. ಹೀಗಿದ್ದಾಗ ಅಭಿವೃದ್ಧಿಯಲ್ಲೂ ಕುಂಠಿತ, ವೈದ್ಯಕೀಯ ಸೌಲಭ್ಯದಲ್ಲೂ ಕುಂಠಿತ, ಎಜುಕೇಷನ್ನಲ್ಲೂ ಕುಂಠಿತ, ಮೂಲಭೂತ ಸೌಕರ್ಯಗಳೇ ಸಿಗಲಿಲ್ಲ ಅಂತಂದರೆ ಇಲ್ಲಿನ ಜನ ಬದುಕಬೇಕಾದ್ರೂ ಹೇಗೆ, ಇಲ್ಲಿನ ಜನರ ಪರಿಸ್ಥಿತಿ ಹೇಗೆ? ಯಾವುದೇ ರೀತಿಯಾದಂಥ ಸೌಲಭ್ಯಗಳು ಇಲ್ಲದೇ ಇದ್ದರೂ ಸಹ ಇವತ್ತಿನ ದಿನ ಇಲ್ಲಿನ ಜನ ಸಂಕಷ್ಟ ಎದುರಿಸ್ತಾನೆ ಬದುಕ್ತಾ ಇದ್ದಾರೆ. ಒಂದು ಚಿಕ್ಕ ನೌಕರಿಗೂ ಸಹ ಹೈದರಾಬಾದ್ನಲ್ಲಿ, ಬೆಂಗಳೂರು, ಮುಂಬೈ, ಪುಣೆ, ಚೆನ್ನೈ ಈ ಕಡೆ ಹೋಗಿ ಕೂಲಿ ನಾಲಿ ಮಾಡಿ ಬದುಕ್ತಾ ಇದ್ದಾರೆ. ಸ್ವಂತ ಮನೆ ಇದೆ, ಗ್ರಾಮೀಣ ಪ್ರದೇಶದಲ್ಲಿ ಸ್ವಂತ ಮನೆ ಇದ್ದರೂ ಸಹ ಇವತ್ತಿನ ದಿವಸ ಅಲ್ಲಿ ಗುಡಿಸಲಲ್ಲಿ ಒಂಥರ ಆ ವರ್ಡನ್ನು ಬಾಯಿಂದ ಹೇಳೋಕೆ ಅಷ್ಟು ಹೀನಾಯ ಪರಿಸ್ಥಿತಿಯಲ್ಲಿ ಅಲ್ಲಿನ ಜನ ಬದುಕ್ತಾ ಇದ್ದಾರೆ. ಯಾಕಂದರೆ ಇಲ್ಲಿ ಉದ್ಯೋಗಗಳಿಲ್ಲ. ಇರೋ ಭೂಮಿಯಲ್ಲಿ ಬೆಳೆ ಬೆಳಿಬೇಕು ಅಂದರೆ ಇಲ್ಲಿ DAP ಸಹ ಕಳ್ಳ ಸಂತೆಯಲ್ಲಿ, DAP ಸಹ ಕಳ್ಳ ಸಂತೆಯಲ್ಲಿ ಮಾರಾಟವಾಗುತ್ತೆ. ಇದ್ರ ಬಗ್ಗೆ ಮಾಹಿತಿ ಇದ್ದರೂ ಸಹ ವಿಧಾನಸೌಧದಲ್ಲಿ ಒಬ್ಬರೂ ಕೂಡ ಮಾತಾಡಲ್ಲ. ಇಲ್ಲಿನ ಯಾರೇ BJP MLA ಆಗಿರಲಿ, ಕಾಂಗ್ರೆಸ್ MLA, ಇಲ್ಲಿವರೆಗೂ ಯಾರೂ ಮಾತಾಡಿಲ್ಲ. ಲಂಚಗುಳಿತನ ಅಂತೂ ಎಗ್ಗಿಲ್ಲದೆ ಸಾಗಿದೆ. ಲಂಚ ಯಾವ ಮಟ್ಟಿಗೆ ನಡೀತೆ ಅಂದರೆ, ಒಂದು ರೇಷನ್ ಕಾರ್ಡ್ ಏನಾದರೂ ಮಾಡಿಸ್ಕೋಬೇಕಾಗಿತ್ತು ಅಂದರೂ ಸಹ ಇಲ್ಲಿ 100ರಿಂದ 200 ರೂಪಾಯಿ ನಾವು ಕೊಡಲೇಬೇಕು. ಆಧಾರ್ ಕಾರ್ಡ್ ಮಾಡೋದಕ್ಕೂ ಸಹ ಕಳ್ಳಸಂತೆಯಲ್ಲಿ ಅದಕ್ಕೂ 100-200 ರೂಪಾಯಿ ಕೊಡಲೇಬೇಕು. ಇಲ್ಲಿ ಪ್ರತಿಯೊಬ್ಬರು ಕೂಲಿ ಮಾಡಿದ್ರೆ ಪ್ರತಿನಿತ್ಯ ಅವ್ರು ಗಳಿಸೋದು 300 ರೂಪಾಯಿ ಅಥವಾ 400 ರೂಪಾಯಿ. ಅದು ಬಿಟ್ಟು ಜಾಸ್ತಿ ಹಣ ಇಲ್ಲಿ ಸಿಗಲ್ಲ. ಆ ಹಣದಲ್ಲೇ ಸಹ ಇಷ್ಟು ಕಟ್ಟಿ ಇಷ್ಟು ದುಡ್ಡು ಕೊಟ್ಟು ಸಂಸಾರ ಮಾಡಬೇಕು ಅಂದರೆ ಯಾವ ರೀತಿ ಸಾಧ್ಯ? ಇದು ಯೋಚನೆ ಮಾಡ್ತಕ್ಕಂಥದ್ದು. 100% ಬಜೆಟಲ್ಲಿ 30% ಲೋಕಲ್ ಲೀಡರ್ ತಿಂತಾನೆ, 20% ಅಲ್ಲಿನ ಯಾರು ಶಾಸಕರು ಇರ್ತಾರೆ ಅವ್ರಿಗೊಂದು ಸ್ವಲ್ಪ ಕಮಿಷನ್ ಹೋಗುತ್ತೆ, ಅಧಿಕಾರಿಗಳು ಕಮಿಷನ್ ತಿಂತಾರೆ. ಕಡೆಗೆ ಉಳಿಯೋ 50% ಬಜೆಟ್ನಲ್ಲಿ ನೀವೇ ಯೋಚನೆ ಮಾಡಿ, ಉಳಿದ 50% ಬಜೆಟ್ನಲ್ಲಿ 100% ಸ್ಯಾಂಕ್ಷನ್ ಆಗಿರ್ತಕ್ಕಂಥ ವರ್ಕ್ ಯಾವ ರೀತಿ ಮಾಡ್ಬೋದು ಕಾಂಟ್ರಾಕ್ಟರ್ ಅಂತಕ್ಕಂಥದ್ದು. ಅವನು 10-20% ಉಳಿಸ್ಕೋಬೇಕು. ಇರೋ ಬರೋ 30-40%ಅಲ್ಲಿ ಅವನು ರಸ್ತೆ ನಿರ್ಮಾಣ ಮಾಡಿದ್ರೆ ರಸ್ತೆ ಇರುತ್ತಾ, ಅಥವಾ ಶಾಲಾ ಕೊಠಡಿಗಳಿರುತ್ತಾ, ಅಥವಾ ಸಮುದಾಯ ಭವನಗಳಿರುತ್ತಾ? ಪ್ರತಿಯೊಂದು ಕಳಪೆ ಗುಣಮಟ್ಟದಿಂದನೇ ಕೂಡಿದೆ.
ಹಳೆ ರಾಜರ ಕಾಲರು ಬ್ರಿಟಿಷರು ಕಟ್ಟಿರೋ ಕಟ್ಟಡಗಳು ಇನ್ನೂ ಸಹ ಗಟ್ಟಿಯಾಗಿವೆ. ಆದರೆ ಇವ್ರು ಕಟ್ಟಿರ್ತಕ್ಕಂಥ ಕಟ್ಟಡಗಳು ಕನಿಷ್ಠ 5 ವರ್ಷ 10 ವರ್ಷನೂ ಬಾಳಲ್ಲ. ಕಲಬುರಗಿಯಲ್ಲಿರ್ತಕ್ಕಂಥ ಅನೇಕ ರಸ್ತೆಗಳು ಒಂದೆರಡು ವರ್ಷದಲ್ಲೇ ಕಿತ್ಕೊಂಡು ಹೋಗ್ತಾ ಇದೆ. ಅಷ್ಟರ ಮಟ್ಟಿಗೆ ಕಳಪೆ ಗುಣಮಟ್ಟದ ಕಾಮಗಾರಿ ಅವ್ರು ಮಾಡ್ತಾರೆ. ಅವ್ರಿಗೆ ಕೇಳಬೇಕಾದಂಥ ಅಧಿಕಾರವುಳ್ಳ ಉಸ್ತುವಾರಿ ಸಚಿವರಾಗಿರಲಿ, ಆ ಸಂಬಂಧಪಟ್ಟ ಶಾಸಕರಾಗಿರಲಿ, ಈಗ ಬಾಯಿ ಮುಚ್ಕೊಂಡು ಕೂತಿರ್ತಾರೆ. ಯಾಕಂದರೆ ಅವ್ರಿಗೆ ಸಿಗೋ ಕಮಿಷನ್ ಸಿಗ್ತಿರುತ್ತೆ. ರಸ್ತೆ ಹದಗೆಟ್ಟಾಗಿರುತ್ತೆ, ನಾಲಿ ನೀರೆಲ್ಲ ಸುರಿತಾ ಇರುತ್ತೆ. ಇವತ್ತು ಅನೇಕ ಜನ ಡೆಂಗು ಬಂದು ಸಾಯ್ತಾ ಇದ್ದಾರೆ. ಅನೇಕ ಕಡೆಗಳಲ್ಲಿ ಸರಿಯಾದ ಎಜುಕೇಷನ್ ಸಿಗ್ತಾ ಇಲ್ಲ. ಮೊನ್ನೆ ಮುಖ್ಯಮಂತ್ರಿಗಳು ಬಂದಾಗ ಹೇಳಿದರು, ಕಲಬುರಗಿ ಮೆಡಿಕಲ್ ಹಬ್ ಆಗಿದೆ ಅಂತೇಳಿ. ಯಾವ medical hub sir? Urinal infection ಆದರೆ ಅದಕ್ಕೆ ಆಪ್ರೇಷನ್ ಹೇಳಿದರು ಒಬ್ರಿಗೆ. ಆ ಆಪ್ರೇಷನ್ ಮಾಡೋದಕ್ಕೋಸ್ಕರ ಗೌರ್ಮೆಂಟ್ ಹಾಸ್ಪಿಟಲ್ ಜಿಮ್ಸು ಕಲಬುರಗಿಲಿರ್ತಕ್ಕಂಥ ಸರ್ಕಾರಿ ಆಸ್ಪತ್ರೆಗೆ ಹೋದರೆ ನಮ್ಮ ಹತ್ರ ಸಲಕರಣೆ ಇಲ್ಲ ಸಾರ್, ನೀವು ಯಾವುದಾದ್ರೂ ಖಾಸಗಿ ದವಾಖಾನೆಗೆ ಹೋಗಿ ಅಂತ ಅಲ್ಲಿರ್ತಕ್ಕಂಥ ಸಿಬ್ಬಂದಿ ಹೇಳ್ತಾರೆ. ಮತ್ತು ಇದು ಮೆಡಿಕಲ್ ಹಬ್ಬ. ಆ ಬಡ ವ್ಯಕ್ತಿ ಎಲ್ಲಿಗೆ ಹೋಗ್ಬೇಕು? ಅವನಿಗೆ ಸಿಗೋ ಒಂದಿಷ್ಟು ಕೂಲಿಯಲ್ಲಿ ಅವನು ಬದುಕ್ತಾ ಇರ್ತಾನೆ. ಆ ದುಡ್ಡನ್ನು ಅವನು ಕಟ್ಟಬೇಕಾದ್ರೆ ಎಲ್ಲಿಂದ ತಂದು ಕಟ್ಟಬೇಕು ಹೇಳಿ? ನಿಮಗೆ ಒಂದು ಆಡಿಯೋ ಕೇಳಿಸ್ತೀನಿ, ಅವನ ಪರಿಸ್ಥಿತಿ ಯಾವ ರೀತಿ ಇದೆ ಅಂತಕ್ಕಂಥದ್ದು
ಸರ್ ಈಗ ಮತ್ತ
ಡಾಕ್ಟರ್ ಹೆಸರು?
सर यहाँ पर अटेंडेंट है, अटेंडेंट को भी नहीं मालूम डॉक्टर का नाम क्या है।
ಏ ಸೌಂಡ್ ಕಮ್ಮಿ ಮಾಡ್ರು.
चलो थोड़ा बात कर लो, बात करो।
ಹಲೋ.
ಸರ್, ನಾ ರಿಪೋರ್ಟರ್ ಶಿವಕುಮಾರ್ ಅಂತ ಮಾತಾಡೋದ್ರಿ.
ಹಾ, ಹೇಳ್ರಿ ಸರ್.
ಅದೇ ಹೆಂಗ್ ಮಾಡ್ಬೇಕು ಸರ್ ಈಗ ಮತ್ತ ಪೇಷಂಟ್ದು?
ಸರ್, ಇಲ್ಲಿ ಫೆಸಿಲಿಟಿ ಇಲ್ಲ ನಮ್ಮಲ್ಲಿ ಜಿಮ್ಸ್ದಾಗ.
ಅಂದ್ರೆ ಯಾವ ರೀತಿ ಫೆಸಿಲಿಟಿ?
ಇನ್ಸ್ಟ್ರೂಮೆಂಟ್ಸ್ ಇಲ್ಲ ಸರ್, ಇನ್ನ ಬಂದಿಲ್ಲ.
ಈ ಇವ್ರು ಯೂರಿನ್ ಇದ್ರ ಸಂಬಂಧಪಟ್ಟಂಗ್ರೆ?
ಹಾ, TURP ಬೇಕಾಗ್ತವ್ರಿಗೆ, ಆಪರೇಷನ್ ಬೇಕಾಗ್ತದ, ಇನ್ಸ್ಟ್ರೂಮೆಂಟ್ಸ್ ಇಲ್ಲ ಸರ್ ಇಲ್ಲಿ ನಮ್ಮಲ್ಲಿ.
ಮತ್ತೆ ಹೆಂಗ್ ಮಾಡ್ಬೇಕು ಸರ್?
ಅದೇ ಸರ್, ಇಲ್ಲಿ ನಾವ್ ಏನ್ ಮಾಡ್ತೇವೆ, ಮ್ಯಾಕ್ಸಿಮಮ್ BPL card ಇದ್ರೆ ರೆಫರಲ್ ಕೊಡ್ತೇವೆ, ಇಲ್ಲ ಅಂದ್ರೆ ಅವ್ರು ಪ್ರೈವೇಟ್ ದೇ ಮಾಡಿಸ್ಕೋಬೇಕಾಗ್ತದ.
ಅಲ್ಲ, ಈಗ ಇಕ್ವಿಪ್ಮೆಂಟೇ ಇಲ್ಲಲ್ಲ, BPL card ಇದ್ರೂ ಫಾಯ್ದಾ ಇಲ್ಲಲ್ಲ.
BPL card ಇದ್ರೆ ಹೊರಗೆ ಅಲ್ಲಿ ಹಾಸ್ಪಿಟಲ್ದಾಗ ಎಕ್ವಿಪ್ಮೆಂಟ್ ಇರ್ತಾವ, ಅಲ್ಲಿ BPL ಎಂಪ್ಲಾಯ್ಮೆಂಟ್ ಇರ್ತಾವ, ಅಲ್ಲಿ ಮಾಡಿಸ್ಕೋಬಹುದು.
ಅವ್ರದ್ದು ಆಯುಷ್ಮಾನ್ ಭಾರತ್ ಕಾರ್ಡ್ ಅದ್ರಿ, ಎಲ್ಲಿ ಹೋಗ್ಬೇಕು ಹೇಳಿ ಸರ್ ಅವ್ರಿಗೆ?
ಆಯುಷ್ಮಾನ್ ಭಾರತ್ ಅಂದ್ರೆ BPL, ಅದು BPL ಅಲ್ಲ ಅದು.
ಹ್ಞೂ ಸರ್, BPL type ಬರ್ತಾರ.
sir, ಇದು ಎಲ್ಲದ ಗೊತ್ತಿಲ್ಲ. BPL card ಅಂತ ಇರ್ತಾವಲ್ಲ ಹೊರಗೆ ಗೌರ್ಮೆಂಟ್, ಅದು ಆಯುಷ್ಮಾನ್ ಭಾರತ್ದಾಗೆ ಬರ್ತಾವ ಮೋಸ್ಟ್ಲಿ ಅದು ಬಿ.
ಹಾ.
ಹೊರಗೆ ನಾಲ್ಕೈದು ಹಾಸ್ಪಿಟಲ್ಸ್ ಅವ ಸರ್.
ಹೌದು, ಎಲ್ಲಿ ಯಾವ್ಯಾವ ಅಂತ ಹೇಳಿ ಕಳಿಸ್ತೀರೇನು ಸರ್?
ಒಂದು ಉಸ್ತಾದ, ಕೇಂದ್ರ ಪಾಟೀಲ, ರುದ್ರವಾಡಿ, ASM, ಶಾರದಾಂಬೆ ಇವೆಲ್ಲ ಅವ ಸರ್.
ಹಾ. ಹಾ.
ಅಲ್ಲೆಲ್ಲ ಹೋಗಿ ಇದು ಗೌರ್ಮೆಂಟ್ದಾಗ ಎಲ್ಲೂ ಇಲ್ಲ.
ಅಂದ್ರೆ ಗೌರ್ಮೆಂಟ್ದಾಗ ಆಗಲ್ಲ ಒಟ್ಟ ಇದು?
ಇದು ಅದ ನೋಡ್ರಿ ಸರ್ ಒಂದ್ಸತಿ KBN and ಬಸವೇಶ್ವರದಾಗ.
ಓಕೆ ಸರ್. ಏನ್ ಸರ್?
ಕೇಳ್ರಿ. ಮುಖ್ಯಮಂತ್ರಿಗಳೇ, ಸಲಕರಣೆ ಇಲ್ಲ, ಆಪ್ರೇಷನ್ ಮಾಡೋದಕ್ಕೋಸ್ಕರ ಸರ್ಕಾರಿ ಆಸ್ಪತ್ರೆಯಲ್ಲಿ ಸಲಕರಣೆ ಇಲ್ಲ ಸರ್, ಪ್ರೈವೇಟಿಗೆ ಹೋಗಿ ಅಂತೇಳಿ ಅವರೇ ಆ ಹಾಸ್ಪಿಟಲ್ ಹೆಸರು ಹೇಳ್ತಾರೆ. ಇದು ಮೆಡಿಕಲ್ ಹಬ್ನ ಪರಿಸ್ಥಿತಿ.
ಭಾಳ ಖುಷಿಯಿಂದ ನೀವು ಹೇಳ್ಕೊಂಡ್ರಿ ಮೆಡಿಕಲ್ ಹಬ್ ಮಾಡ್ತಾ ಇದ್ದಾರೆ, ಶರಣ್ ಪ್ರಕಾಶ್ ಪಾಟೀಲ್ ಅವ್ರು ಹೇಳಿದ್ದಾರೆ ಇದನ್ನು ಮೆಡಿಕಲ್ ಹಬ್ ಮಾಡ್ತೀನಿ ಅಂತೇಳಿ. ಎಲ್ಲ ಒಳ್ಳೆ ಒಳ್ಳೆ ಸರ್, ಆಸ್ಪತ್ರೆ ನೀವು ತರೋದಕ್ಕಿಂತ ಮುಂಚೆ ಇಲ್ಲಿರ್ತಕ್ಕಂಥ ಸಿಮೆಂಟ್ ಕಾರ್ಖಾನೆಗಳಾಗಿರಲಿ, ಬೇರೆ ಬೇರೆ ಕಾರ್ಖಾನೆಗಳು ಎಷ್ಟು ಪೊಲ್ಯೂಷನನ್ನು ನೀಡ್ತಾ ಇದ್ದಾರೆ, ಎಷ್ಟು ಪೊಲ್ಯೂಷನ್ ಹೊರಗೆ ಬಿಡ್ತಾ ಇದ್ದಾರೆ, ವಾಟರ್ ಪೊಲ್ಯೂಷನ್ ಎಷ್ಟಾಗ್ತದೆ, ಏರ್ ಪೊಲ್ಯೂಷನ್ ಎಷ್ಟಾಗ್ತದೆ, ಅದರಿಂದ ಎಷ್ಟು ರೋಗಿಗಳಿಗೆ ತೊಂದರೆ ಆಗ್ತಾಯಿದೆ, ಅಸ್ತಮಾ ಎಷ್ಟು ಜನರಿಗೆ ಬರ್ತಾ ಇದೆ ಅಂತಕ್ಕಂಥದ್ದನ್ನು ನೀವು ತನಿಖೆ ಮಾಡಿಸ್ಬೇಕು ಫಸ್ಟು. ಆ ತನಿಖೆ ಆದಮೇಲೆ ಅದನ್ನು ಸುಧಾರಿಸಿ. ಯಾಕೆ ಆಸ್ಪತ್ರೆ ಬೇಕು ನಮಗೆ? ಅದನ್ನು ಸುಧಾರಿಸಿದ್ರೆ ಯಾಕೆ ಆಸ್ಪತ್ರೆ ಬೇಕು ಸರ್? ಇಲ್ಲಿ ಸಿಗೋ ಫುಡ್ಡು ಕಲುಷಿತ ಆಗಿದೆ, ವಾಟ್ರು ಕಲುಷಿತ, ಏರ್ ಕಲುಷಿತ. ಈ ಪರಿಸ್ಥಿತಿಯಲ್ಲಿ ಬದುಕಬೇಕಾ? ಅದಕ್ಕಿಂತಲೂ ಬೆಟರ್ ಸರ್, ಬೆಟರ್ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಮಾಡಿರಿ. ಇಲ್ಲಾಂದರೆ ಪಕ್ಕದಲ್ಲಿ ತೆಲಂಗಾಣದಲ್ಲಿ ಒಳ್ಳೆ ಫೆಸಿಲಿಟಿ ಸಿಗ್ತಾ ಇದೆ, ಒಳ್ಳೆ ವಾಟರ್ ಕೊಡ್ತಾ ಇದ್ದಾರೆ, ಒಳ್ಳೆ ಹಾಸ್ಪಿಟಲ್ಸ್ ಇದೆ, ಒಳ್ಳೆ ಇಕ್ವಿಪ್ಮೆಂಟ್ಸ್ ಇದೆ. ತಾಲೂಕು ಮಟ್ಟದ ಆಸ್ಪತ್ರೆಯಲ್ಲೂ ಸಹ ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟದಲ್ಲಿರ್ತಕ್ಕಂಥ ಎಲ್ಲ ಇಕ್ವಿಪ್ಮೆಂಟ್ಸ್ಗಳನ್ನು ತೆಲಂಗಾಣದಲ್ಲಿ ಕೊಡ್ತಾ ಇದ್ದಾರೆ. ಅಲ್ಲಿ ಕಳಿಸ್ಬಿಡ್ರಿ ಸುಮ್ಮನೆ. ನಮ್ಗೆ ಯಾಕೆ ಈ ಟಾರ್ಚರ್ ತೊಗೊಂಡು ಇಷ್ಟು ಕಷ್ಟ ಅನುಭವಿಸಿ ಇಂಥ ವೇಸ್ಟ್ ಅನ್ಬೇಕು ಏನು ಅನ್ಬೇಕು, ಇಂಥ ಮಿನಿಸ್ಟ್ರುಗಳನ್ನ, ಇಂಥ ಶಾಸಕರನ್ನ ಇವರನ್ನೆಲ್ಲ ಇಟ್ಕೊಂಡು ನಾವು ಈ ರೀತಿ ಮಾನಸಿಕ ರೀತಿ ಬದುಕೋದು ಏನು ಅವಶ್ಯಕತೆ ಇದೆ? ಇದಕ್ಕಿಂತಲೂ ಬೆಟ್ರ ಬ್ರಿಟಿಷರ ಆಳ್ವಿಕೆನೇ ಚೆನ್ನಾಗಿತ್ತೇನೋ ಅನ್ನಿಸ್ತಾ ಇದೆ. ಸುಮ್ಮನೆ ಸ್ವಾತಂತ್ರ್ಯ ತಂದು ಕೊಟ್ಟಂಗಾಗಿದೆ, ದೊಡ್ಡ ಕಳ್ಳನ ಕಾಯಾಗಿಂದ ಕಿತ್ತಿ ಸಣ್ಣ ಕಳ್ಳನ ಕಾಯಾಗ ಕೊಟ್ಟಂಗಾಗಿದೆ ಪರಿಸ್ಥಿತಿ. ದಯವಿಟ್ಟು ಇದ್ರ ಬಗ್ಗೆ ತಾವು ಸೂಕ್ಷ್ಮವಾಗಿ ಗಮನ ಹರಿಸ್ಬೇಕು. ಮೊನ್ನೆ ಆ ಗೂಗಲ್ ಹಬ್ ಏನಿದೆ ಈಗ ಆಂಧ್ರಕ್ಕೆ ಹೋಯ್ತು ಸರ್. ನಿಮ್ಮ ಬೆಂಗಳೂರಲ್ಲಿ ಫೆಸಿಲಿಟಿ ಇರಲಿಕ್ಕಿಲ್ಲ, ನಮ್ಮ ಕಲಬುರಗಿ ನೆಲ ಬರಡು ಭೂಮಿ ಆಗಿದೆ, ನೆಲ ಪೂರ್ತಿ ಬರಡಿದೆ, ಬೆಳೆ ಬೆಳೆಯಲ್ಲ. ಆ ಭೂಮಿನಾದರೂ ಖರೀದಿ ಮಾಡಿ ಆ ಕಂಪನಿಗಳನ್ನು ಸ್ಥಾಪನೆ ಮಾಡಿದ್ರೆ, ಇಲ್ಲಿ ಫೆಸಿಲಿಟೀಸ್ ಕೊಟ್ಟರೆ ನಮಗಾದರೂ ನಾವಾದರೂ ಉದ್ಧಾರ ಆಗ್ತಿದ್ವಿ, ನಮ್ಮ ರೈತರು ಉದ್ಧಾರ ಆಗ್ತಿದ್ರು, ಅವ್ರ ಜಮೀನಿಗೆ ಬೆಲೆ ಬರ್ತಾಯಿತ್ತು, ಉದ್ಯೋಗ ಸೃಷ್ಟಿ ಆಗ್ತಾಯಿತ್ತು. ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕದ ಜನ, ಚಿಕ್ಕ ಚಿಕ್ಕ ಮಕ್ಕಳು ಸರ್, ವಿದ್ಯಾರ್ಥಿಗಳು ಬದುಕ್ತಾಯಿದ್ರು. ಇವತ್ತು ಎಷ್ಟು ಎಜುಕೇಷನ್ ಮಾಡಿದ್ರು ಸಹ ನೌಕರಿ ಸಿಗ್ತಾಯಿಲ್ಲ, ಅಲಿತಾ ಇದ್ದಾರೆ, ರಸ್ತೆ ರಸ್ತೆಯಲ್ಲಿ ಅಲಿತಾ ಇದ್ದಾರೆ. ಪ್ರತಿನಿತ್ಯ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಜೀವನ ಸಾಗಿಸ್ಬೇಕಾದ್ರೆ ಬಹಳ ಕಷ್ಟ ಆಗಿದೆ. ಜೂಜಿಗೆ ಜೂಜಿಗೆ ಬಲಿ ಆಗ್ತಾ ಇದ್ದಾರೆ. ಏನಾದರೂ ರೊಕ್ಕ ಬರುತ್ತೆ, ಮಟ್ಕ ಆಡ್ತಾ ಇದ್ದಾರೆ, ಇಸ್ಪೀಟ್ ಆಡ್ತಾ ಇದ್ದಾರೆ. ಈಗ ರೀಸೆಂಟಾಗಿ ಆ್ಯಪ್ ಬಂದಾಯಿತು. ಮೊದಲೆಲ್ಲ ಆ್ಯಪ್ ಆಡಿ ಆಡಿ ಎಷ್ಟೋ ಮನೆಗಳು ಮುಳುಗೋಯ್ತು ನಮ್ಮ ಹತ್ರ. ನೋಡಿ, ನಾಚಿಕೆ ಮಾನ ಮರ್ಯಾದೆ ಇದ್ದರೆ ಹಿಂದುಳಿದ ವರ್ಗವನ್ನು ಮುಂದೆ ತರ್ತಕ್ಕಂಥ ಕೆಲಸ ಹಿಂದುಳಿದ ವರ್ಗದ ನಾಯಕರು ಮಾಡಬೇಕು. ಆದರೆ ನಮ್ಮ ಹಣೆ ಬರ, ನೀವು ಮುಂದುಳಿದ ಬೆಂಗಳೂರಿನವ್ರಿಗೆ ಕೇಳೋ ಬರ್ತಾ ಪರಿಸ್ಥಿತಿ ಬಂದಿದೆ ನಮಗೆ. ನಿಮ್ಗೆ ಏನಾದರೂ ಕಳಕಳಿ ಇತ್ತುಪ್ಪ ಅಂತಂದರೆ, ಇಲ್ಲಿ ನಾವೇನು ಅನುಭವಿಸ್ತಾ ಇದ್ದೀವಿ ಸಮಸ್ಯೆ, ಈ ಲಂಚಗುಳಿತನ, ಅಕ್ರಮ, ಇಲ್ಲಿ ಅಕ್ರಮ ಅಂತೂ ಸಕ್ರಮವಾಗಿ ನಡೆಯುತ್ತೆ. ನೀವು ಸಕ್ರಮನೂ ಅಷ್ಟು ಕರೆಕ್ಟಾಗಿ ನಡೀತಲ್ಲ ಗೊತ್ತಾ, ಅಕ್ರಮ ಅಷ್ಟು ಸಲೀಸಾಗಿ ನಡೆಯುತ್ತೆ ಯಾವುದೇ ವಿಷಯದಲ್ಲಾಗಲಿ. ದಯವಿಟ್ಟು ಅದ್ರ ಬಗ್ಗೆ ಗಮನ ಹರಿಸಿ. ದಯವಿಟ್ಟು ಒಂದು ನಮ್ಗೆ ಉತ್ತರ ಕರ್ನಾಟಕ ಬೇರೆ ರಾಜ್ಯ ಮಾಡಿಕೊಡಿ, ಇಲ್ಲಾಂದ್ರೆ ತೆಲಂಗಾಣಕ್ಕೆ ಶಿಫ್ಟ್ ಮಾಡಿಬಿಡಿ.
ಅಲ್ಲಾದರೂ ಚೆನ್ನಾಗಿ ಬದುಕ್ತೀವಿ. ಇಂಥ ಉಸ್ತುವಾರಿ, ಇಂಥ MLAಗಳನ್ನು ಇಟ್ಕೊಂಡು ಇವರು ನಮ್ಮ ಬಗ್ಗೆ ಒಂದು ದಿವಸ ಕೂಡ ವಿಧಾನಸೌಧದಲ್ಲಿ ಮಾತಾಡಲ್ಲ. ಇಲ್ಲ ಸಲ್ಲದೆಲ್ಲ ಫಾಲ್ತು ವಿಚಾರದಲ್ಲೆಲ್ಲ ತಲೆ ಹಾಕ್ತಾ ಹೋಗ್ತಾರೆ. ಇವ್ರು ತೋರಿಸೋ ಇಂಟ್ರೆಸ್ಟ್, ಈಗೇನು ತೋರಿಸ್ತಾ ಇದ್ದಾರೆ ಇಂಟ್ರೆಸ್ಟ್, ಇದನ್ನೇ ನಮ್ಮ ಭಾಗದ ಮೇಲೆ ಇಂಟ್ರೆಸ್ಟ್ ತೋರಿಸಿದ್ದಾರೆ ಅಂದರೆ ಇವತ್ತು ಕಲ್ಯಾಣ ಕರ್ನಾಟಕ ಅನ್ನೋದು, ಬಸವನ ನಾಡು ಅನ್ನೋದು ಬಹುಶಃ ಒಂಥರ ಅಹಮದಾಬಾದ್ ಆದಂಗೆ ಆಗ್ತಿತ್ತು, ದೆಹಲಿ ಆದಂಗೆ ಆಗ್ತಿತ್ತು. ಅಷ್ಟು ಡೆವಲಪ್ಮೆಂಟ್ ನಮ್ಮ ಹತ್ರ ಆಗ್ತಾಯಿತ್ತು. ಇದೇ ನಿಮ್ಮ ಬೆಂಗಳೂರು ಹೇಗಿದೆ ಆ ರೀತಿ ನಮ್ಮದು ಡೆವಲಪ್ ಆಗ್ತಾಯಿತ್ತು.